ನಮಸ್ಕಾರ, ನಾನು ಪ್ರೀತಿಕಾ ಬಂಗೇರ. ಇವತ್ತು ಅಂದ್ರೆ ಜುಲೈ 3 ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಮುಕ್ತ ದಿನ. ಆದ್ರೆ ಪ್ಲಾಸ್ಟಿಕ್ ಮುಕ್ತವಾಗಿದೆಯಾ ಅನ್ನೋದೇ ಈಗ ನಮ್ಮ ಪ್ರಶ್ನೆ. ಎಲ್ಲಾ ದಿನಗಳಂತೆ ಈ ದಿನವು ಕೇವಲ ಕಾರ್ಯಕ್ರಮ, ಸ್ಲೋಗನ್, ಭಾಷಣದ ಅಬ್ಬರಕ್ಕೆ ಮಾತ್ರ ಸೀಮಿತವಾಗಿದೆಯೇ ಅಥವಾ ನಿಜವಾಗ್ಲೂ ಪ್ಲಾಸ್ಟಿಕ್ ಮುಕ್ತವಾಗಿದೆಯೇ? ಮುಕ್ತ ಮಾಡೋಕೆ ನಾವು ಸಂಕಲ್ಪವನ್ನ ತೊಟ್ಟಿದ್ದೀವಾ ಅಥವಾ ಇನ್ನಾದ್ರೂ ತೊಡ್ತಾ ಇದ್ದೀವಾ ಅನ್ನೋದನ್ನ ನೋಡ್ಬೇಕಿದೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಪ್ಲಾಸ್ಟಿಕ್ ಕಸದ ತೀವ್ರತೆ ಮತ್ತು ಪರಿಸರದ ಮೇಲಿನ ದುಷ್ಪರಿಣಾಮಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸೋದು. ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಮುಕ್ತ ದಿನ ಮಹತ್ವವು ಬಹಳ ವಿಶೇಷವಾಗಿದೆ. ಬಳಕೆಯ ಪ್ಲಾಸ್ಟಿಕ್ ಪರಿಸರಕ್ಕೆ ಹೆಚ್ಚು ಹಾನಿಯನ್ನ ಉಂಟು ಮಾಡುತ್ತದೆ. ನಾವು ಎಸೆಯುವಂತಹ ಪ್ಲಾಸ್ಟಿಕ್ ತ್ಯಾಜ್ಯಗಳು ಮಣ್ಣಿನಲ್ಲಿ ಕರಗದೆ ಸಾವಿರಾರು ವರ್ಷದವರೆಗೆ ಹಾಗೇ ಉಳಿದು ಬಿಡುತ್ತದೆ. ಅದೆಲ್ಲವೂ ನಮಗೆ ಗೊತ್ತಿದೆ. ಆದರೂ ಕೂಡ ನಾವು ಪ್ಲಾಸ್ಟಿಕ್ ಅನ್ನ ಬಳಕೆಯನ್ನ ಮಾತ್ರ ಬಿಡೋದಿಲ್ಲ. ಅಲ್ಲದೆ ಈ ಪ್ಲಾಸ್ಟಿಕ್ಗಳು ಸಮುದ್ರ ಜೀವಿಗಳಿಗೂ ಕೂಡ ಹಾಗೂ ಭೂಮಿಯ ಮೇಲಿನ ಇತರ ಜೀವಿಗಳಿಗೂ ಕೂಡ ಹಾನಿಕಾರಕವಾಗಿದೆ. ಹೀಗಾಗಿ ಪ್ರಕೃತಿಯನ್ನಂತ ಸಂರಕ್ಷಿಸುವ ಹಾಗೂ ಪರಿಸರ ಸ್ನೇಹಿ ವಸ್ತುಗಳ ಬಳಕೆಯನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ಪ್ಲಾಸ್ಟಿಕ್ ಮುಕ್ತ ದಿನವನ್ನ ಪ್ರಪಂಚದಾದ್ಯಂತ ಆಚರಿಸಲಾಗ್ತದೆ. ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಬಳಸುವ ಬದಲಾಗಿ ರೂಟ್ ಬ್ಯಾಗ್ಗಳು, ಇನ್ನು ಬಟ್ಟೆಯ ಬ್ಯಾಗ್ಗಳು ಅಥವಾ ಇತರ ಮರುಬಳಕೆಯಾಗುವ ಬ್ಯಾಗ್ಗಳನ್ನು ಬಳಸುವುದು ಹೆಚ್ಚು ಉತ್ತಮವಾಗಿರುತ್ತೆ. ಈ ಬ್ಯಾಗ್ಗಳು ಪರಿಸರ ಸ್ನೇಹಿ, ಆದ್ದರಿಂದ ಪರಿಸರ ಮತ್ತು ವನ್ಯಜೀವಿಗಳ ರಕ್ಷಣೆಗೆ ಸಹಾಯಕವಾಗುತ್ತದೆ ಮತ್ತು ನಾವು ಬಳಸುವ ಸಾಧನಗಳಿಂದ ಉಂಟಾಗುವ ಪರಿಣಾಮಗಳ ಬಗ್ಗೆ ಅರಿವನ್ನ ಮೂಡಿಸುತ್ತದೆ. ಪ್ಲಾಸ್ಟಿಕ್ ಬ್ಯಾಗ್ಗಳ ಬಳಕೆ ನಮ್ಮ ಪರಿಸರದ ಮೇಲೆ ನೆಗೆಟಿವ್ ಎಫೆಕ್ಟ್ ಅನ್ನ ಬೀರುತ್ತದೆ. ಜಗತ್ತಿನ ಯಾವ ಮೂಲೆಯಲ್ಲೂ ಕಾಣಸಿಗುವ ವಸ್ತು ಡೇಂಜರಸ್ ಪ್ಲಾಸ್ಟಿಕ್. ಮನುಷ್ಯನ ಜೀವನದ ಅದೊಂದು ಅವಿಭಾಜ್ಯ ಅಂಗವಾಗಿದೆ. ಪರಿಸರಕ್ಕೆ ಮತ್ತು ನಮಗೆ ಅದೆಷ್ಟು ಅಪಾಯಕಾರಿ ಅನ್ನೋದು ತಿಳಿದಿದೆ. ಆದರೆ ಈ ಪ್ಲಾಸ್ಟಿಕ್ನಿಂದ ಇನ್ನು ಮೈಕ್ರೋ ಪ್ಲಾಸ್ಟಿಕ್ ಇದೆಯಲ್ಲ, ಅದು ಇನ್ನೂ ಡೇಂಜರಸ್. ಮೈಕ್ರೋ ಪ್ಲಾಸ್ಟಿಕ್ ದೇಹ ಸೇರೋದಾದ್ರೂ ಹೇಗೆ ಗೊತ್ತಾ? ಈ ಮೈಕ್ರೋ ಪ್ಲಾಸ್ಟಿಕ್ಗಳು ಬಹಳ ಸಣ್ಣ ಪ್ಲಾಸ್ಟಿಕ್ ತುಣುಕುಗಳು. ಅವು ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಬಹುಪಾಲಾಗಿ ಇರುತ್ತವೆ. ನಾವು ಸೇವಿಸುವಂತ ಆಹಾರದ ಮೂಲಕ, ಅಂದ್ರೆ ಮೀನುಗಳು ಮತ್ತು ಸಮುದ್ರ ಜೀವಿಗಳು ತಮ್ಮ ಆಹಾರದೊಂದಿಗೆ ಈ ಮೈಕ್ರೋಪ್ಲಾಸ್ಟಿಕ್ಗಳನ್ನು ಕೂಡ ಸೇವಿಸುತ್ತವೆ. ಇನ್ನು ಕುಡಿಯುವ ನೀರು ಮತ್ತು ಬಳಕೆಯಾಗುವ ನೀರು ಕೂಡ ಮೈಕ್ರೋಪ್ಲಾಸ್ಟಿಕ್ ಅಂಶವನ್ನ ಹೊಂದಿರಬಹುದು. ಈ ಮೂಲಕ ಅವು ನಮ್ಮ ದೇಹಕ್ಕೆ ಸೇರಬಹುದು. ಮೈಕ್ರೋಪ್ಲಾಸ್ಟಿಕ್ಗಳು ಗಾಳಿಯಲ್ಲಿ ತೇಲುತ್ತವೆ ಮತ್ತು ನಾವು ಉಸಿರಾಡುವಾಗ ಈ ಮೈಕ್ರೋಪ್ಲಾಸ್ಟಿಕ್ ತುಣುಕುಗಳು ನಮ್ಮ ಶ್ವಾಸಕೋಶಗಳನ್ನು ಪ್ರವೇಶಿಸಬಹುದು.
ಈ ಮೂಲಕ ಮೈಕ್ರೋಪ್ಲಾಸ್ಟಿಕ್ಗಳು ನಮ್ಮ ದೇಹದಲ್ಲಿ ಸೇರಿ ಹಲವಾರು ಆರೋಗ್ಯ ಸಮಸ್ಯೆಗಳಾದಂಥ ಹೊಟ್ಟೆ ನೋವಾಗಿರ್ಬೋದು, ಇನ್ನು ಹೃದಯ ಮತ್ತು ರಕ್ತನಾಳ ಸಮಸ್ಯೆಗಳು, ಶ್ವಾಸಕೋಶ ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್, ಕ್ಯಾನ್ಸರ್ ಅಂತ ಸೃಷ್ಟಿಸುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಜಗತ್ತಿನ ಒಟ್ಟು ಉತ್ಪಾದನೆಯಲ್ಲಿ 40% ಏಕಬಳಕೆ ಪ್ಲಾಸ್ಟಿಕ್ ಆಗಿದೆ. ಈ ಪ್ಲಾಸ್ಟಿಕ್ಗಳು ವಿಘಟನೆ ಹೊಂದುವುದಿಲ್ಲ. ಸೂರ್ಯನ ಶಾಖಕ್ಕೆ ನಿಧಾನವಾಗಿ ಚೂರು ಚೂರಾಗಿ ಕಾಣದ ಸೂಕ್ಷ್ಮ ಕಣಗಳಾಗಿರುತ್ತವೆ. ಇವುಗಳು ಮೈಕ್ರೋಪ್ಲಾಸ್ಟಿಕ್ಗಳು. ಏಕಬಳಕೆ ಪ್ಲಾಸ್ಟಿಕ್ ನಿಷೇಧಕ್ಕೆ ಮೂಲ ಕಾರಣ ಈ ಮೈಕ್ರೋಪ್ಲಾಸ್ಟಿಕ್. ಕಣ್ಣಿಗೆ ಕಾಣದ ಈ ರಾಕ್ಷಸ ಮನುಷ್ಯ ಜಾತಿಯನ್ನೇ ನಾಶ ಮಾಡಬಲ್ಲದು. ಇದಕ್ಕಿರುವ ಏಕೈಕ ಪರಿಹಾರ ಅಂದ್ರೆ ಒಂದು ರೀಸೈಕ್ಲಿಂಗ್ ಮಾಡೋದು ಅಥವಾ ಬಳಕೆಯನ್ನ ಕಡಿಮೆ ಮಾಡೋದಾಗಿದೆ. ಆದರೆ ದುರಾದೃಷ್ಟವಶಾತ್ 91% ಏಕ ಪ್ಲಾಸ್ಟಿಕ್ ರೀಸೈಕಲ್ ಆಗದೆ ನಮ್ಮ ವಾತಾವರಣವನ್ನ ಸೇರ್ತಾ ಇದೆ. ಪ್ಲಾಸ್ಟಿಕ್ ಬ್ಯಾನ್ ಮಾಡಿ ಅಂತ ಬರೀ ಬಾಯಿ ಮಾತಿಗೆ ಹೇಳೋದಲ್ಲ, ಅದರ ಬದಲಾಗಿ ಅದನ್ನು ಫಾಲೋ ಮಾಡಿದ್ರೆ ಪರಿಸರವನ್ನ ಉಳಿಸಬಹುದು. ಇನ್ನು ಮುಂದಿನ ಪೀಳಿಗೆಗೆ ನಮ್ಮ ಕೊಡುಗೆ ಏನೆಂದ್ರೆ ಪ್ಲಾಸ್ಟಿಕ್ ಮುಕ್ತ. ನಾವೆಲ್ಲ ಪ್ಲಾಸ್ಟಿಕ್ ಮುಕ್ತವಾದ್ರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ನೆಮ್ಮದಿಯ ಜೀವನವನ್ನ ಕಟ್ಟಿಕೊಳ್ಬಹುದು. ಇಲ್ಲವಾದ್ರೆ ಮಾನವನ ಅಸ್ತಿತ್ವವೇ ಇಲ್ಲದಂತಾಗಬಹುದು. ಬುದ್ಧಿವಂತ ಮನುಷ್ಯ ಇದನ್ನ ಚಿಂತಿಸಿ ಕಾರ್ಯರೂಪಕ್ಕೆ ತರಬೇಕಿದೆ. ಏನಂತೀರಾ? ವಂದನೆಗಳು.